ಬೆಂಗಳೂರಿಂದ ಮುರುಡೇಶ್ವರಕ್ಕೆ ಇರೋ ರೈಲುಗಳ ಬಗ್ಗೆ ನಾವು ಇದ್ರ ಹಿಂದೆ ಕೂಡ 2 ವಿಡಿಯೋಗಳನ್ನ ಮಾಡಿದ್ದೇವೆ. ಅದರಲ್ಲಿ ನಾವು 2 ರೈಲುಗಳ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾರವಾರ ಎಕ್ಸ್ಪ್ರೆಸ್ ರೈಲಿನ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಕಾರವಾರ ಎಕ್ಸ್ಪ್ರೆಸ್ ರೈಲಿನ ಸಮಯ, ಅದರ ಟಿಕೆಟ್ ದರ, ಅದರ ಬಗ್ಗೆ ಎಲ್ಲ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ.
ಬೆಂಗಳೂರಿಂದ ಮುರುಡೇಶ್ವರಕ್ಕಿರುವ ರೈಲುಗಳನ್ನ ಬಗ್ಗೆ ಇಲ್ಲಿ ಕೊಟ್ಟಿದ್ದೇವೆ. ನಾವಿವತ್ತು ನೋಡ್ತಾ ಇರೋದು Karwar express. Karwar express train ಬೆಳಿಗ್ಗೆ ಯಶವಂತಪುರದಿಂದ 7 ಗಂಟೆಗೆ ಹೊರಡುತ್ತದೆ. ಮುರುಡೇಶ್ವರವನ್ನ ರಾತ್ರಿ 8 ಗಂಟೆಗೆ ಹೋಗಿ ರೀಚ್ ಆಗ್ತದೆ. ಬೆಳಿಗ್ಗೆ 7 ಗಂಟೆಗೆ ಹೊರಟು ರಾತ್ರಿ 8 ಗಂಟೆಗೆ ಹೋಗಿ ರೀಚ್ ಆಗ್ತದೆ. ಇದು ವಾರದ ಎಲ್ಲಾ ದಿವಸ ಇರೋದಿಲ್ಲ ಟ್ರೈನು. ಸೋಮವಾರ, ಬುಧವಾರ, ಶುಕ್ರವಾರ ಇರ್ತದೆ. ಬೇರೆ ದಿವಸಗಳಲ್ಲಿ ಈ ಟ್ರೈನ್ ಇರೋದಿಲ್ಲ.
ವಾರದ ಎಲ್ಲಾ ದಿನಗಳಲ್ಲೂ ನಿಮಗೆ ಪಂಚಗಂಗಾ ಎಕ್ಸ್ಪ್ರೆಸ್ ರೈಲು ಇರ್ತದೆ. ಅದರ ಮೂಲಕ ಕೂಡ ನೀವು ಹೋಗ್ಬೋದು.
ಮೈಸೂರಾಗಿ ಹೋಗೋ ಟ್ರೈನ್ ಒಂದು ಕೂಡ ಇದೆ, ಅದನ್ನು ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು ಮುರುಡೇಶ್ವರಕ್ಕೆ ಹೋಗುದಾದ್ರೆ. ಅವೆಲ್ಲ ರಾತ್ರಿ ಹೋಗೋ ಟ್ರೈನ್, ಡೇಲಿ ಹೋಗೋ ಟ್ರೈನ್ ಇದೊಂದೇ ಇದೆ. ಈ ಟ್ರೈನು ಯಶವಂತಪುರದಿಂದ ಹೊರಟು ಚಿಕ್ಕಬಾಣವರ ಆದ್ಮೇಲೆ ನೆಲಮಂಗಲ ಆಗಿ ಕುಣಿಗಲ್, ಯಡಿಯೂರು, ಮುಂದೆ ಇದು ಶ್ರವಣಬೆಳಗೊಳ, ಚನ್ನರಾಯಪಟ್ಟಣ, ಹಾಸನ ಆಗಿ ಹೋಗ್ತದೆ. ಹಾಸನಕ್ಕೆ 10 ಗಂಟೆ 10 ನಿಮಿಷಕ್ಕೆ ಬಂದ್ರೆ, ಆಲೂರು 10 ಗಂಟೆ 32 ನಿಮಿಷಕ್ಕೆ ಬಂದ್ರೆ, ಸಕಲೇಶ್ಪುರನ 11 ಗಂಟೆ 5 ನಿಮಿಷಕ್ಕೆ ಬಂದು ತಲುಪ್ತದೆ. ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ 2 ಗಂಟೆ 20 ನಿಮಿಷಕ್ಕೆ ಬರ್ತದೆ. ಇನ್ನು ಪುತ್ತೂರು 3 ಗಂಟೆ 8 ನಿಮಿಷಕ್ಕೆ ಹೋಗಿ ನೀವು ತಲುಪ್ತೀರಾ. ಇನ್ನು ಬಂಟ್ವಾಳವನ್ನ 3 ಗಂಟೆ 58 ನಿಮಿಷಕ್ಕೆ ಹೋಗಿ ನೀವು ತಲುಪ್ತೀರಾ. ಇನ್ನು ಮಂಗಳೂರು ಜಂಕ್ಷನ್ 4 ಗಂಟೆ 35 ನಿಮಿಷಕ್ಕೆ ಹೋಗಿ ತಲುಪಿದ್ರೆ ನೀವು ಸುರತ್ಕಲ್ಲನ್ನ ನೀವು ಸಂಜೆ 5 ಗಂಟೆ 30 ನಿಮಿಷಕ್ಕೆ, ಉಡುಪಿನರ ಸಂಜೆ 6 ಗಂಟೆಗೆ, ಕುಂದಾಪುರಕ್ಕೆ 8 ಗಂಟೆ 30 ನಿಮಿಷಕ್ಕೆ, ಮೂಕಾಂಬಿಕಾ ರೋಡ್ ರೈಲ್ವೆ ಸ್ಟೇಷನ್ ಅಂದ್ರೆ ಬೈಂದೂರು ರೈಲ್ವೆ ಸ್ಟೇಷನ್ಗೆ 7 ಗಂಟೆ 4 ನಿಮಿಷಕ್ಕೆ, ಭಟ್ಕಳನ ರಾತ್ರಿ 7 ಗಂಟೆ 28 ನಿಮಿಷಕ್ಕೆ ಹೋಗಿ ರೀಚ್ ಆಗ್ತೀರಾ. ಇನ್ನು ಮುರುಡೇಶ್ವರ ಹೋಗಿ ನೀವು ತಲುಪುವಾಗ ರಾತ್ರಿ 8 ಗಂಟೆ ಆಗಿರ್ತದೆ. ಈ ರೀತಿಯಲ್ಲಿ 8 ಗಂಟೆಗೆ ಹೋಗಿ ನೀವು ಮುರುಡೇಶ್ವರವನ್ನು ತಲುಪ್ತೀರಾ. ಅದಾದ್ಮೇಲೆ ಹೊನ್ನಾವರಕ್ಕೆ 8 ಗಂಟೆ 24 ನಿಮಿಷಕ್ಕೆ, ಕುಮಟವನ್ನ 8 ಗಂಟೆ 40 ನಿಮಿಷಕ್ಕೆ, ಅದಾದ್ಮೇಲೆ ಗೋಕರ್ಣಗೆ 9 ಗಂಟೆ 2 ನಿಮಿಷಕ್ಕೆ ಹೋಗಿ ನೀವು ರೀಚ್ ಆಗ್ತೀರಾ. ಅಂಕೋಲಕ್ಕೆ ಹೋಗ್ತೀರಾ ಆದ್ರೆ ರಾತ್ರಿ 9 ಗಂಟೆ 22 ನಿಮಿಷಕ್ಕೆ. ಅಲ್ಲಿಂದ ನೀವು ಕಾರವಾರಕ್ಕೆ ಹೋಗ್ತೀರಾ ಅಂದ್ರೆ ಸೀದಾ 10 ಗಂಟೆಗೆ ಹೋಗಿ ನೀವು ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ಬೆಂಗಳೂರಿಂದ ಮುರುಡೇಶ್ವರಕ್ಕೆ ಹೋಗೋದಾದ್ರೂ ಹೋಗ್ಬೋದು, ಗೋಕರ್ಣಕ್ಕೆ ಹೋಗೋದಾದ್ರೂ ಇದೇ ರೈಲ್ನ ನೀವು ಆಯ್ಕೆ ಮಾಡ್ಕೊಳ್ಬಹುದಾಗಿದೆ. ಈ ರೈಲ್ನ ಟಿಕೆಟ್ ಪ್ರೈಸ್ ನಾವಿಲ್ಲಿ ಕೊಟ್ಟಿದ್ದೇವೆ. ಇನ್ನು ಟ್ರೈನ್ ರಿಟರ್ನ್ ಟೈಮಿಂಗ್ಸ್ ಬಗ್ಗೆ ಕೂಡ ಇಲ್ಲಿ ನಾವು ಕೊಟ್ಟಿದ್ದೇವೆ, ನೋಡಬಹುದಾಗಿದೆ. ಮಂಗಳವಾರ, ಗುರುವಾರ, ಶನಿವಾರ ಇರ್ತದೆ ಈ ಟ್ರೈನ್. ಬೆಳಿಗ್ಗೆ 6 ಗಂಟೆ 52 ನಿಮಿಷಕ್ಕೆ ಹೊರಡುತ್ತದೆ ಮುರುಡೇಶ್ವರದಿಂದ. ಯಶವಂತಪುರ ಜಂಕ್ಷನ್ ಬಂದು ತಲುಪುವಾಗ ರಾತ್ರಿ 8 ಗಂಟೆ 45 ನಿಮಿಷ ಆಗಿರ್ತದೆ. ಈ ಟ್ರೈನ್ ನ ಟಿಕೆಟ್ ಪ್ರೈಸ್ ನ ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ, ಅದನ್ನು ಕೂಡ ನೋಡಬಹುದಾಗಿದೆ ನೀವು. ಇಲ್ಲಿ ಟಿಕೆಟ್ ಪ್ರೈಸ್ ಅಲ್ಲಿ ವ್ಯತ್ಯಾಸ ಇಲ್ಲ, ಸೇಮ್ ಇರ್ತದೆ. ಹೋಗುವಾಗ ಮತ್ತೆ ಬರುವಾಗ ಟಿಕೆಟ್ ಪ್ರೈಸ್ ಸೇಮ್ ಇದೆ. ನೀವು ಡೈಲಿ ಟ್ರಾವೆಲ್ ಮಾಡ್ಬೇಕಂತಿದ್ರೆ ಇದನ್ನ ಆಯ್ಕೆ ಮಾಡ್ಕೊಳ್ಬಹುದು, ಇಲ್ಲಾಂದ್ರೆ ನೀವು ಪಂಚಗಂಗಾ ಎಕ್ಸ್ಪ್ರೆಸ್ ಟ್ರೈನ್ ಆಯ್ಕೆ ಮಾಡ್ಕೊಳ್ಳಿ. ಅದರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ, ಅದನ್ನು ಕೂಡ ನೋಡ್ಲಿಲ್ಲ ಅಂದ್ರೆ ನಮ್ಮ ಚಾನಲ್ ಅಲ್ಲಿ ಇದೆ, ಅದನ್ನು ಕೂಡ ನೋಡಬಹುದು. ಇನ್ನು ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.